ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಹಾಗೂ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಕಂದಾಯ ಇಲಾಖೆ ರಾಜ್ಯ ಸಂಘಟನೆ ವತಿಯಿಂದ ತಿಪಟೂರು ತಾಲೂಕಿನ ಆಡಳಿತ ಭವನದ ಮುಂದೆ ಎಲ್ಲ ಅಧಿಕಾರಿಗಳು ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆ ನಡೆಸಿದರು. ತಿಪಟೂರು ತಾಲೂಕು ಗ್ರಾಮ ಲೆಕ್ಕಿಗರ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಮಾತನಾಡಿ, ನಾವು ಕಳೆದ ಬಾರಿ ರಾಜ್ಯಾದ್ಯಂತ ಧರಣಿ ಮುಷ್ಕರ ಮಾಡಿದ್ದೆವು. ಆಗ ಸರ್ಕಾರ ಭರವಸೆ ನೀಡಿದ್ದರಿಂದ ಮುಷ್ಕರ ಕೈಬಿಟ್ಟಿದ್ದೆವು. ಇದುವರೆಗೂ ಯಾವುದೇ ಭರವಸೆಗಳನ್ನ ಈಡೇರಿಸಿಲ್ಲ. ಹಾಗಾಗಿ ಮತ್ತೆ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿಗಳು ಮತ್ತು ಆಡಳಿತ ಭವನಗಳ ಮುಂದೆ ಇಂದಿನಿಂದ ಮುಷ್ಕರ ನಡೆಸುತ್ತಿದ್ದೇವೆ. ರೈತರಿಗೆ ಸ್ವಲ್ಪ ತೊಂದರೆ ಆಗಬಹುದು, ಆದರೂ ಸಹ ನಾವು ಬೇಡಿಕೆಗಳನ್ನ ಈಡೇರಿಸುವವರೆಗೂ ನಾವು ಮುಷ್ಕರವನ್ನ ಮುಂದೂಡುತ್ತೇವೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ತಿಪಟೂರು ತಾಲೂಕಿನ ಕೆಲ ಗ್ರಾಮ ಲೆಕ್ಕಿಗರು ತಮ್ಮ ಕರ್ತವ್ಯ ಬಿಟ್ಟು ತಿಪಟೂರು ಆಡಳಿತ ಭವನದ ಮುಂದೆ ಶಾಮಿಯಾನ ಹಾಕಿ ಮುಷ್ಕರದಲ್ಲಿ ತೊಡಗಿದ್ದರು.
ಏನು ನಾವು ಈ ದಿನ ಮುಷ್ಕರ ಹಮ್ಮಿಕೊಂಡಿರೋ ಉದ್ದೇಶ ಏನಂದ್ರೆ, ಕಳೆದ ಬಾರಿ ತಮಗೆಲ್ಲ ತಿಳಿದಿರೋ ರೀತಿಯಲ್ಲಿ ಒಂದು ಮುಷ್ಕರವನ್ನ ರಾಜ್ಯಾದ್ಯಂತ ಮಾಡಿದ್ವಿ. ಆ ಮುಷ್ಕರದ ಸಂದರ್ಭದಲ್ಲಿ ಸರ್ಕಾರದ ವತಿಯಿಂದ ನಮಗೆ ಏನು ನಮ್ಮ ಬೇಡಿಕೆಗಳನ್ನ ಈಡೇರಿಸುವ ಒಂದು ನಿಟ್ಟಿನಲ್ಲಿ ಕೆಲವು ಭರವಸೆಗಳನ್ನ ಕೊಟ್ಟಿದ್ರು. ಆದ್ರೆ ಆ ಮುಷ್ಕರ ಮುಗಿದು ನಾಲ್ಕು ತಿಂಗಳಾದ್ರೂ ಸಹ ಯಾವುದೇ ರೀತಿ ಆ, ನಮ್ಮ ಬೇಡಿಕೆಗಳ ಏನು ಭರವಸೆ ಕೊಟ್ಟಿದ್ರು, ಆ ಭರವಸೆಗಳು ಯಾವುದು ಸಹ ಈಡೇರದೆ ಇರೋದ್ರಿಂದ ಈ ದಿನ ಮತ್ತೆ ಆ, ಎರಡನೇ ಹಂತದ ಮುಷ್ಕರವನ್ನ ಪುನಃ ನಾವು ಈ ದಿನ ಪ್ರಾರಂಭ ಮಾಡಿದ್ದೀವಿ. ಏನು ಕಳೆದ ಬಾರಿಯಂತೆ ಈ ಸಲನೂ ಸಹ ನಮ್ಮ ಬೇಡಿಕೆ ಏನಂದ್ರೆ, ನಮ್ಮ ಮೂಲಭೂತ ಸೌಲಭ್ಯಗಳು ಏನು ಲಾ ಕಳೆದ ಬಾರಿನೇ ಕೇಳಿದ್ವಿ, ಇದುವರೆಗೂ ಯಾವುದೂ ಸಹ ಈಡೇರಿಲ್ಲ. ಆ ಮೂಲಭೂತ ಸೌಕರ್ಯಗಳನ್ನ ಮೊದಲನೇದಾಗಿ ನಮ್ಮ ಎಲ್ಲ ನೌಕರಿಗೆ ಒದಗಿಸ್ಕೊಟ್ರೆ ನಾವು ಸಾರ್ವಜನಿಕರಿಗೆ ತುಂಬಾ ಸುಸೂತ್ರವಾಗಿ ಅವರಿಗೆ ಈಸಿಯಾಗಿ ಕೆ ಅಲ್ದಾಡೋದು ತಪ್ಪೋ ರೀತಿನಲ್ಲಿ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗೋ ರೀತಿನಲ್ಲಿ ನಾವು ಒಂದು ಬೇಡಿಕೆಯನ್ನ ಇಟ್ಟಿದ್ದೇವೆ. ಆ, ಮತ್ತೆ ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಂದು ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೀವಿ. ಏನಂದ್ರೆ ಸೇವಾ ವಿಷಯದಲ್ಲಿ ಎರಡು ರೀತಿ, ಒಂದು ಪ್ರಮೋಷನ್ ವಿಚಾರ. ಏನು ನಾವು ಗ್ರಾಮ ಆಡಳಿತಾಧಿಕಾರಿಗಳು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಸೇವೆ ಸಲ್ಲಿಸಿದ್ರು ಸಹ ಎಲ್ಲೂ ನಮಗೆ ಪದೋನ್ನತಿಯಿಂದ ವಂಚಿತರಾಗ್ತಾ ಇದ್ದಾರೆ. ಕೆಲ ಗ್ರಾಮ ಆಡಳಿತಾಧಿಕಾರಿಗಳು ಅದೇ ಒಂದು ಹುದ್ದೆನಲ್ಲಿ ನಿವೃತ್ತರಾಗ್ತಾ ಇದ್ದಾರೆ. ಹೀಗಾಗಿ ರಾಜ್ಯಾದ್ಯಂತ ಒಂದು ಆ ಏಕೀಕೃತ ಏನು ಬೇರೆ ಇತರ ಇಲಾಖೆಗಳಲ್ಲಿ ಇರೋ ಸೌಲಭ್ಯಗಳನ್ನ ಕೇಳ್ತಾ ಇದ್ದೀವಿ. ಅದನ್ನ ಸರ್ಕಾರ ಒದಗಿಸ್ಕೊಟ್ರೆ ನಾವು ಸಹ ಈಗ ಸೇವಾ ಆ ಏನ್ ಪದೋನ್ನತಿಯಿಂದ ವಂಚಿತರಾಗಿದ್ದೀವಿ.
ಅಲ್ಲ, ನೀವು ಸ್ಟ್ರೈಕ್ ಮಾಡ್ಕೊಂಡೇ ಡ್ಯೂಟಿ ಮಾಡ್ತೀರಾ ಹೆಂಗೆ?
ಆ ಡ್ಯೂಟಿ ಮಾಡ್ತಾ ಇಲ್ಲ ಸರ್, ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ದೀವಿ. ನಮ್ಮಲ್ಲಿ ಸಾಕಷ್ಟು ಆಪ್ಗಳಿದಾವೆ, ಆಪ್ಗಳನ್ನೆಲ್ಲ ಇವತ್ತಿಂದ ಎಲ್ಲ ಬಂದ್ ಮಾಡಿದ್ದೀವಿ. ಇದರಿಂದ ಸ್ವಲ್ಪ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ. ಆದ್ರೂ ನಾವು ಅವರಲ್ಲಿ ಕ್ಷಮೆಯೊಂದಿಗೆ ನಮಗೆ ಸಹಕಾರ ಕೊಡ್ಲಿ ಅಂತ ಹೇಳಿ ನಾವು ಸಾರ್ವಜನಿಕರನ್ನ ಕೇಳ್ಕೊತೀವಿ.
ಕಳೆದ ಬಾರಿ ಸ್ಟ್ರೈಕ್ ಮಾಡಿದ್ರಲ್ಲ, ಅವಾಗ ಏನೂ ಇಂಪ್ರೂವ್ಮೆಂಟ್ ಆಗಲಿಲ್ವಾ?
ಯಾವುದು ನಮಗೆ ಭರವಸೆಯನ್ನ ಕೊಟ್ಟು ನಮ್ಮ ಮುಷ್ಕರವನ್ನ ವಾಪಸ್ ತಡೆಯಲಿಕ್ಕೆ ಹೇಳಿದ್ರು.
ಹಾಂ.
ಅದರಲ್ಲಿ ಕೆಲವೇ ಆದೇಶ ಅಂದ್ರೆ ಏನು ರಜಾ ದಿನದಲ್ಲಿ ಅವರಿಗೆ ವರ್ಕ್ ಕೊಡಬಾರ್ದಂಥದ್ದು ಮತ್ತು ಕಚೇರಿ ವೇಳೆ ನಂತರ ಕೊಡಬಾರ್ದು ಅಂತೇಳಿ ಕೆಲವೇ ಎರಡು ಆದೇಶ ಬಂತು. ಆದರೂ ಸಹ ಈಗ ಅಧಿಕಾರಿಗಳು ಅದನ್ನು ಮುಂದುವರಿಸ್ತಾನೂ ಇದ್ದಾರೆ. ಅದು ಬಿಟ್ಟರೆ ಬೇರೆ ಏನು ನಮ್ಮ ಬೇಡಿಕೆಗಳಿಗೆ ಸಂಬಂಧಪಟ್ಟಂಗೆ ಸರ್ಕಾರ ಭರವಸೆ ಕೊಟ್ಟಿತ್ತು, ಯಾವುದೂ ಸಹ ಇದುವರೆಗೂ ಈಡೇರಿಲ್ಲ. ಆದ್ರಿಂದ ಇದು ಎರಡನೇ ಹಂತದ ಮುಷ್ಕರ ಅನಿವಾರ್ಯವಾಗಿ ಪ್ರಾರಂಭ ಮಾಡಿದೆ.
ತಾಲೂಕು ಇವರು ಗಮನಕ್ಕೆ ತಂದಿದ್ದೀರಾ?
ತಾಲೂಕು ಆಡಳಿತ ತಹಶೀಲ್ದಾರ್ಗೆ ಮತ್ತೆ ನಮ್ಮ ಮಾನ್ಯ ಉಪ ವಿಭಾಗಾಧಿಕಾರಿಗಳಿಗೆ ಏನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾ ಅವರು ನಾವು ಅಂದ್ರೆ ನೇರವಾಗಿ ಇಲ್ಲ, ಬಾಹ್ಯ ಬೆಂಬಲವನ್ನ ನಮ್ಮ ಎಲ್ಲ ಕಂದಾಯ ಇಲಾಖೆ ನೌಕರರು.
ಅಲ್ಲ, ಅವರು ಬೆಂಬಲ ಸೂಚಿಸಿದಾರೆ ನಿಮಗೆ? ಏಕೆಂದರೆ ಕಳೆದ ಬಾರಿ ಸ್ಟ್ರೈಕ್ ಮಾಡಿದಾಗ ತಹಸೀಲ್ದಾರ್ ಎಲ್ಲ ಇದ್ದರು ಅದಕ್ಕೆ.
ಹೌದೌದು, ಈಗಲೂ ಸಹ ಇದ್ದಾರೆ, ಮೀಟಿಂಗ್ ಹೋಗಿದ್ದಾರೆ ಸಾಹೇಬ್ರು.
ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಹಾಗೂ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಂದಾಯ ಇಲಾಖೆ ರಾಜ್ಯ ಸಂಘಟನೆ ವತಿಯಿಂದ ಚಿಕ್ಕನಾಯಕನಹಳ್ಳಿ ತಾಲೂಕು ಆಡಳಿತ ಭವನದ ಮುಂದೆ ಆಡಳಿತಾಧಿಕಾರಿಗಳು ಕಪ್ಪು ಬಟ್ಟೆ ಧರಿಸಿ ಮೌನ ಪ್ರತಿಭಟನೆ ನಡೆಸಿದರು. ಅಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಹಾಗೂ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಂದಾಯ ಇಲಾಖೆಯ ರಾಜ್ಯ ಸಂಘಟನೆ ವತಿಯಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಆಡಳಿತ ಭವನದ ಮುಂದೆ ಆಡಳಿತ ಅಧಿಕಾರಿಗಳು ಕಪ್ಪು ಬಟ್ಟೆ ಧರಿಸಿ ಮೌನ ಧರಣಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ನವೀನ್ ಕುಮಾರ್ ಮಾತನಾಡಿ, ಸರ್ಕಾರ ನಮ್ಮ ಕಷ್ಟಗಳನ್ನ ದುಪ್ಪಟ್ಟು ಮಾಡಿ ನಮಗೆ ವೃತ್ತಿ ಗೌರವ ನೀಡಿದೆ. ನಮ್ಮ ವೃತ್ತಿಗೆ ಸಮರ್ಪಕ ಮೂಲ ಸೌಕರ್ಯವನ್ನ ಸಹ ನೀಡದೇ ಇರುವುದು ಶೋಚನೀಯ ಎಂದು ಮಾಧ್ಯಮದ ಮುಂದೆ ಹೇಳಿಕೊಂಡರು. ಪ್ರತಿಭಟನೆಯಲ್ಲಿ ತಾಲೂಕಿನ ಎಲ್ಲಾ ಕಂದಾಯ ಅಧಿಕಾರಿಗಳು ಭಾಗವಹಿಸಿದ್ದರು.
ಸಚಿವರು ನಿಮ್ಮ ಸಮಸ್ಯೆಗಳನ್ನ ಹಂತ ಹಂತವಾಗಿ ಬಗೆಹರಿಸ್ತಂತ ಹೇಳಿದ್ರು. ಆ ಸಮಸ್ಯೆಗಳಲ್ಲಿ ರಜೆ ದಿನದಲ್ಲಿ ಕರೆದ್ಬಿಟ್ರೆ ಇನ್ಯಾವುದೇ ಸಮಸ್ಯೆಗಳನ್ನ ಇವರು ಬಗೆಹರಿಸಲಿಲ್ಲ. ಸುಮ್ಮನೆ ಏನಾಯಿತು, ಕಣ್ಣಿಗೆ ಒರೆಸೋ ಕೆಲಸ ಮಾಡಿದರು, ಅದನ್ನ ಬಿಟ್ಟು ಇನ್ನೇನು ಕೆಲಸ ಮಾಡಲಿಲ್ಲ. ನಾವು ನಾಲ್ಕು ತಿಂಗಳು ಟೈಮ್ ಕೊಟ್ವಿ. ನಾಲ್ಕು ತಿಂಗಳಲ್ಲಿ ಕೂಡ ಯಾವುದೇ ರೀತಿಯ ನಮಗೆ ಉತ್ತಮವಾದ ಬೆಳವಣಿಗೆ ಕಾಣಲಿಲ್ಲ. ಹಂಗಾಗ್ಬಿಟ್ಟು ನಾವೀಗ ಈ ಎರಡನೇ ಹಂತದ ಮುಷ್ಕರವನ್ನು ನಂಬ್ಕೊಂಡಿದ್ದೀವಿ.
ಸರ್, ಇದು ಅನಿರ್ದಿಷ್ಟಾವಧಿ ಮುಷ್ಕರ. ಇದನ್ನು ನಾವು ಆದೇಶ ಬರೋವರೆಗೂ ನಾವು ಮುಷ್ಕರ ಮುಂದುವರಿಸಿಂದ ನಮ್ಮ ರಾಜ್ಯ ಸಂಘದಿಂದ ನಿರ್ದೇಶನ ಬಂದಿದೆ, ಅದರಂತೆ ಮಾಡ್ತೀವಿ ಸರ್. ನಮ್ಮ ಸ್ವಂತ ಮೊಬೈಲ್ಗಳು.
ಅಂದರೆ ಈಗ ಆ, ಅದೇ ಬೇಡಿಕೆಗಳನ್ನ ಮತ್ತೆ ಪೂರೈಸಿ ಅಂತ ಏನ್ ಬೇಡಿಕೆ ಮಾಡ್ತಾ ಇದ್ದೀರಾ?
ಹೌದು ಸರ್, ಅದನ್ನೇ ನಾವು ಬೇಡಿಕೆ, ಬೇರೆ ಏನು ಕೇಳ್ತಾ ಇಲ್ಲ. ನಮ್ಮ ಆಫೀಸು ಮೂಲ ಕ ವೃತ್ತದಲ್ಲಿ ಕಚೇರಿಗಳು, ಒಂದು ಲ್ಯಾಪ್ಟಾಪು, ಒಂದು ಮೊಬೈಲ್ ಕೊಡಿ ಅಂತ ಹೇಳ್ಬಿಟ್ಟು, ಹಾಗೆ ನಮಗೆ ಏನು ತಾಂತ್ರಿಕ ಕೆಲಸಗಳು ಮಾಡಿಸ್ತಾ ಇದ್ದಾರಲ್ಲ, ತಾಂತ್ರಿಕ ಹುದ್ದೆಗೆ ನಮಗೆ ಮೇಲಕ್ಕೆ ಇದನ್ನು ಮೇ ವೇತನ ಮಾಡಿ ಅಂತ ಹೇಳ್ಬಿಟ್ಟು ಅದನ್ನು ಕೇಳಿದ್ದೀವಿ ಸರ್, ಅಷ್ಟೇ.
ದಲ್ಲಿ, ಆ, ಏನು ಏನು ಹೇಳಿಕೆ ಕೊಟ್ಟರು ಅಂತ ಹೇಳಿ ಆ, ನಿಮ್ಮ ಎಲ್ಲ ಬೇಡಿಕೆಗಳನ್ನ ಈಡೇರಿಸಿ
ಸರ್, ಮಾ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಹಂತ ಹಂತವಾಗಿ ಈಡೇರಿಸ್ತೀವಿ ಅಂತ ಹೇಳಿದ್ರು. ಈಗ ಆಲ್ರೆಡಿ ಎರಡು ಮೂರು ತಿಂಗಳು ಆಯಿತು, ನಮಗೇನು ಬೇಡಿಕೆಗಳು ಈಡೇರಿಸಲಿಲ್ಲ. ರಜೆ ದಿನ ಒಂದು ಕರೆಯೋದು ಬಿಟ್ಟರೆ ಇನ್ನೆಲ್ಲ ಒತ್ತಡಗಳು ಮಾಮೂಲಿ ಇದ್ದೇ ಇದ್ದಾವೆ. ಈ ಆ್ಯಪ್ಗಳು ಮಾಡ್ತಾ ಇರೋದ್ರಿಂದ ಈ ಆ್ಯಪ್ಗಳು ಈಗ ಆಲ್ರೆಡಿ ಸುಮಾರು ಆ್ಯಪ್ಗಳು ಅದು ಪೌತಿ ಆಂದೋಲನ ಮಾಡಿ ಅಂತ ಹೇಳ್ತಾ ಇದ್ದಾರೆ ಇವಾಗ ಆಲ್ರೆಡಿ. ಮತ್ತು ಅದಕ್ಕೆ ಮಾಡೋದಕ್ಕೆ ನಮಗೆ ಏನೂ ಇಲ್ಲ, ನಮ್ಮ ಮೊಬೈಲೇ ಯೂಸ್ ಮಾಡಬೇಕು, ನಮ್ಮ ಡಾಟಾನೇ ಹಾಕೊಬೇಕು, ನಮ್ಮ ಸಿಮ್ಮೇ ಹಾಕೊಬೇಕು. ಹಂಗಾಗಿ ನಮಗೆ ಏನೂ ಇಲ್ದಲೇ ಸರ್ಕಾರಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಮಾಡಬೇಕು ಅನ್ನೋದು ನಮ್ಗೆ ಇವಾಗ ಆಗಿರೋದು. ನವೀನ್ ಕುಮಾರ್ ಅಂತ ಹೇಳ್ಬಿಟ್ಟು ಸರ್, ಚಿಕ್ಕನಾಯಕನಹಳ್ಳಿ ತಾಲೂಕು ಚಿಕ್ಕನಾಯಕನಹಳ್ಳಿ ತಾಲೂಕು ಅಧ್ಯಕ್ಷರು.
ಇದೇನು ಸರ್ ಮುಷ್ಕರ? ಏ ಹಾಂ.
ನಾವು ನಾವು ಏನು ಅಂದರೆ ಮುಷ್ಕರ ಗ್ರಾಮಾಡಳಿತಾಧಿಕಾರಿಗಳು ಸಂಘದಿಂದ ಒಂದು ಮುಷ್ಕರ ಮಾಡ್ತಾಯಿದ್ದೀವಿ. ರಾಜ್ಯಾದ್ಯಂತ ಇದು ಮಾಡ್ತಾ ಇರೋದ್ರಿಂದ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಗ್ರಾಮಾಡಳಿತ ಹುದ್ದೆ, ತಾಂತ್ರಿಕ ಹುದ್ದೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ಆಫೀಸು ಈ ಹಿಂದೆ ಆಲೇ ಒಂದು ಹಂತದಲ್ಲಿ ಮಾಡಿದ್ವು, ಅದು ಏನು ಬಗೆಹರಿದಿಲ್ಲ. ಆ ಅದಕ್ಕೋಸ್ಕರ ಈಗ ನಾವೇನು ಎರಡನೇ ಹಂತದ ಮಾಡ್ತಾಯಿದ್ದೀವಿ. ಇದು ಅನಿರ್ದಿಷ್ಟಾವಧಿ ಮುಷ್ಕರ ಆಗಿರೋದ್ರಿಂದ ನಾವು ಈ ಬೇಡಿಕೆಗಳು ಈ ಸರ್ಕಾರದಿಂದ ಈಡೇರಿಸಿದ್ರೆ ನಾವು ಇಲ್ಲಿಂದ ಎದ್ದೇಳೋದು, ಅಲ್ಲಿವರೆಗೂ ನಾವು ಈ ಬೇಡಿಕೆ ಇರೋವರೆಗೂ ಎದ್ದೇಳೋದಿಲ್ಲ. ಈ ಮುಷ್ಕರ ನಮಗೆ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಇವಾಗೇನು ಆ್ಯಪ್ಗಳು ಕೊಟ್ಟಿದ್ದಾರೆ, ಮೊಬೈಲ್ ಇಲ್ಲ, ಲ್ಯಾಪ್ಟಾಪ್ಗಳು ಅಥವಾ ಏನಾದರೂ ಅದಕ್ಕೆ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಮಾಡೋದಿಲ್ಲ ಸರ್, ಕೆಲಸ ಮಾಡೋದಿಲ್ಲ ಅಂತಲೇ ಸ್ಥಗಿತ ಮಾಡಿದ್ದೀವಿ. ನಾವು ಸ್ವಂತ ಸ್ವತಃ ನಾವು ಇ ಎಲ್ ಹಾಕ್ಕೊಂಡು ರಜಾ ಮಾಡ್ಕೊಂಡಿದ್ದೀವಿ. ಇಷ್ಟು ನಾವು ಅದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ ಸರ್ ಸ್ಟ್ರೈಕ್ನ.
ಈಗಾಗಲೇ ಒಂದ್ಸಲ ಮುಷ್ಕರ ಮಾಡಿದ್ರಲ್ಲ ನೀವು?
ಮಾಡಿದ್ವು ಸರ್, ಒಂದನೇ ಹಂತ ಮಾಡಿದ್ವು, ಬಗೆಹರಿಸ್ತೀವಿ ಅಂತ ಹೇಳಿದರು. ಸರ್ಕಾರದಲ್ಲಿ ನಮ್ಗೆ ಯಾವುದು ಅದ್ರದ್ದು ಬಗ್ಗೆ ಏನು ಆದೇಶಗಳು ಬಂದಿಲ್ಲ. ಹಂಗಾಗಿ ಮತ್ತೆ ಎರಡನೇ ಹಂತದಲ್ಲಿ ಮಾಡ್ತಾಯಿದ್ದೀವಿ ಸರ್.
ನಾನು ಚಿಕ್ಕನಾಯಕನಹಳ್ಳಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಎರಡನೇದು ಮುಷ್ಕರ ನಮ್ಮದು. ನಮಗೆ ಇದನ್ನೇನಕ್ಕೆ ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ನಮ್ಗೆ ಮೂಲಭೂತ ಸೌಕರ್ಯಗಳ್ನ ಒದಗಿಸ್ತಾ ಇಲ್ಲ. ಕೆಲಸ ಮಾಡಿ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ಬಟ್ ನಮ್ಗೆ ಯಾವುದೇ ಅಂತ ಒಂದು ಒಂದು ಕಚೇರಿ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಚೇರ್ ಇಲ್ಲ. ಇದೇ ರೀತಿನೇ ಹಿಂಗೆ ಕೆಲಸ ಮಾಡ್ಕೊತ ಹೋದರೆ ನಮಗೂ ಒಂದು ಕುಟುಂಬ ಇದೆ. ಆ ಕುಟುಂಬ ನೋಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಬರೀ ಕೆಲಸ ಮಾಡೋದೇ ಆಗ್ತಾಯಿದೆ. ಈಗೆಲ್ಲ ನೀವೆಲ್ಲ ನೋಡ್ದಂಗೆ ಎಲೆಕ್ಷನ್ ಬಂತು ಅಂತಂದರೆ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದೀವಿ. ಯಾರು ಅದಕ್ಕೆ ಜವಾಬ್ದಾರಿ? ಏನಾದ್ರು ಸಮಸ್ಯೆ ಆಯಿತು ಅಂದರೆ ಈಗ ನಮಗೆ ಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳ್ನ ನಮಗೆ ಕೊಟ್ಟಿದ್ದೇ ಆದರೆ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ. ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಮೊಬೈಲ್ ಇಲ್ಲ. ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ನಮಗೆ ನಮ್ಮದೇ ಮೊಬೈಲು, ನಮ್ಮದೇ ಡಾಟಾ, ಪ್ರತಿಯೊಂದು ನಮ್ಮದೇನೆ. ಎಲ್ಲದು ನಮಗೆ ನಮ್ಗಳ ಕೈಯಿಂದಲೇ ಖರ್ಚಾಗ್ತಾಯಿದೆ. ಅದಕ್ಕೆ ನಾವು ಹೇಳೋದಿಷ್ಟೇ, ನಾವು ಮೂಲಭೂತ ಸೌಕರ್ಯ ಕೊಡಿ, ಕೆಲಸ ತಗೊಳ್ಳಿ, ನಾವು ಕೆಲಸ ಮಾಡ್ತೀವಿ. ಅದನ್ನ ಬಿಟ್ಟು ಬರೀ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೋದರೆ ನಾವು ನಮಗೂ ಆರೋಗ್ಯ ಪರಿಸ್ಥಿತಿನೂ ಇದೆ, ಎಲ್ಲ ಸಮಸ್ಯೆಗಳು ತುಂಬ ಇದೆ. ಅವನ್ನೆಲ್ಲವನ್ನು ಬಗೆಹರಿಸ್ತಾ ಬಗೆಹರಿಸ್ಕೊಟ್ರೆ ನಾವು ಖುಷಿಯಾಗಿ ಕೆಲಸ ಮಾಡ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು.
ಆ ಟೈಮಿಗೆ ಮಾತ್ರ ರೈತರು ಬಂದೇ ಬರ್ತಾರೆ ಅಲ್ವಾ?
ಹ್ಮ್ ಹ್ಮ್
ಅದನ್ನು ಬಗೆಹರ್ಸೋದು ಅವ್ರ ಕರ್ತವ್ಯ ಅಲ್ವಾ?
ಹ್ಮ್
ಅದು ಬಿಟ್ಬಿಟ್ಟು ನಾವು ಬಂದು ಬಂದು ಹೋಗ್ತಾ ಇದ್ರೆ ಈಗ ರೈತರು ಪ್ರಾಬ್ಲಮ್ ಯಾರು ಬಗೆಹರ್ಸೋರು?
ಹ್ಮ್ ಹ್ಮ್ ಈ ಅಧಿಕಾರಿಗಳು ಸ್ಟ್ರೈಕ್ ಮಾಡಿದ್ರೆ ಯಾರು ಬಗೆಹರಿಸ್ತಾರೆ?
ಹಾಂ, ಅದನ್ನ ಅವ್ರ ಮೇಲಧಿಕಾರಿಗಳನ್ನ ಕೇಳ್ಕೋಬೇಕು. ನಾವು ಮಾಡೋಕ್ಕಾಗತ್ತ? ನಮಗೆ ಗೊತ್ತಿರುತ್ತೆ ಅವ್ರ ಕಾನೂನೆಲ್ಲ.
ಹೌದೌದೌದು ಹೌದೌದೌದು.
ಹಾಂ, ಅವ್ರು ಏನು ಕಿ ಬೇಡಿಕೆ ಐತೋ ಏನು ಬೇಕೋ ಅದನ್ನು ಕೇಳೋದು ಮೇಲಧಿಕಾರಿ ಅವ್ರು ಕೇಳ್ಕೊಬೋದು ಬಿಟ್ಟರೆ ಅದು ನಾವು ಏನು ಹೇಳೋಕ್ಕಾಗಲ್ಲ.
ಹ್ಮ್ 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 ಯಾವ ಊರು ನಿಮ್ಮದು?
ನಮ್ಮ ಖಾತ್ರಕಲ್ಲ ಸರ್.
ಏನಕ್ಕೆ ಬಂದಿದ್ದೀರಣ್ಣ?
ಸರ್, ಅವ್ರಿಗೆ ಖಾತೆ ಕೊಟ್ಟಿದ್ದು ಸರ್.
ಖಾತೆ ಕೊಟ್ಟಿದ್ದೀರಾ?
ಹಾಂ.
ತಿಪಟೂರಿನಲ್ಲಿ ಸ್ಪಂದನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಘದ ವತಿಯಿಂದ ಇದೇ ತಿಂಗಳ ಫೆಬ್ರವರಿ ಹದಿಮೂರು, ಹದಿನಾಲ್ಕು, ಹದಿನೈದು ಮತ್ತು ಹದಿನಾರರಂದು ತಿಪಟೂರಿನ ಕಲ್ಪತರು ಕ್ರೀಡಾಂಗಣದಲ್ಲಿ ರಾಷ್ಟ್ರೀಯ ಮಟ್ಟದ ಪುರುಷರ ಮತ್ತು ಮಹಿಳೆಯರ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿ ನಡೆಯಲಿದೆ ಎಂದು ಸ್ಪಂದನ ಟ್ರಸ್ಟ್ನ ಮುಖ್ಯಸ್ಥ ನವೀನ್ ಕುಮಾರ್ ತಿಳಿಸಿದರು.
ನಗರದ ಕಲ್ಪತರು ಕ್ರೀಡಾಂಗಣದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಮಾಧ್ಯಮದವರಿಗೆ ಮಾಹಿತಿ ನೀಡಿದ ಸ್ಪಂದನ ಟ್ರಸ್ಟ್ ಮುಖ್ಯಸ್ಥ ನವೀನ್ ಕುಮಾರ್ ಅವರು, ಈ ರಾಷ್ಟ್ರಮಟ್ಟದ ಪಂದ್ಯಾವಳಿಗೆ ದೇಶದ ಮೂಲೆ ಮೂಲೆಗಳಿಂದ ಉತ್ತಮ ವಾಲಿಬಾಲ್ ಕ್ರೀಡಾಪಟುಗಳು ಆಗಮಿಸಲಿದ್ದು, ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಮತ್ತು ಎಲ್ಲಾ ಕ್ರೀಡಾಪಟುಗಳಿಗೂ ಉತ್ತಮ ವಸತಿ ಮತ್ತು ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ ಹಾಗೂ ಪ್ರತಿನಿತ್ಯದ ಕ್ರೀಡಾ ಕಾರ್ಯಕ್ರಮದ ಉದ್ಘಾಟನೆಗೆ ಸ್ಥಳೀಯ ಮುಖಂಡರುಗಳು, ಶಾಸಕರುಗಳು ಸಹ ಆಗಮಿಸಲಿದ್ದು, ತಿಪಟೂರು ತಾಲೂಕಿನ ಕ್ರೀಡಾ ಆಸಕ್ತ ಪ್ರೇಮಿಗಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯ ಭಾಗಿಯಾಗಿ ಕ್ರೀಡಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಪತ್ರಿಕಾಗೋಷ್ಠಿ ಮೂಲಕ ಎಲ್ಲ ಮಾಧ್ಯಮದವರಿಗೂ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸ್ಪಂದನ ಟ್ರಸ್ಟ್ನ ತಂಡ ಹಾಗೂ ದೈಹಿಕ ಶಿಕ್ಷಕರು ಹಾಗೂ ಕ್ರೀಡಾ ಪ್ರೇಮಿಗಳು ನಿಜಗುಣ, ನವಿಲೆ ಪರಮೇಶ್, ವಹಿಲೆ ಗಂಗಾಧರ್, ಅಪ್ಪೇಗೌಡ, ಯಡಿಯೂರಪ್ಪ, ಮಧುಚಂದ್ರ, ಉದಯ್ ಕುಮಾರ್, ಆನಂದ್, ಹೇಮಂತ್, ಸಂಗಮೇಶ್ ಉಪಸ್ಥಿತರಿದ್ದರು.
ಸಂಘದಿಂದ ರಾಷ್ಟ್ರಮಟ್ಟದ ಪುರುಷ ಮತ್ತು ಮಹಿಳೆಯರ ಆಹ್ವಾನಿತ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯನ್ನ ಪುರುಷರಿಗಾಗಿ ಮತ್ತು ಮಹಿಳೆಯರಿಗಾಗಿ ಇದೇ ತಿಂಗಳು ಫೆಬ್ರವರಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರರಂದು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಿಪಟೂರಿನ ಸಾಕಷ್ಟು ಕ್ರೀಡಾ ಪ್ರೋತ್ಸಾಹಕರು, ಸಂಘ ಸಂಸ್ಥೆಗಳು, ಇಲಾಖೆಗಳು ನಮಗೆ ಸಹಕಾರವನ್ನು ಕೊಟ್ಟು ಕ್ರೀಡೆಯ ಹಬ್ಬ ಶುರುವಾಗೋದಕ್ಕೆ ಇನ್ನೇನು ಎರಡು ದಿನ ಬಾಕಿ ಇದೆ. ಈ ಒಂದು ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯ ಉದ್ಘಾಟನಾ ಸಮಾರಂಭ ದಿನಾಂಕ ಹದಿಮೂರು ಎರಡು ಇಪ್ಪತ್ತೈದರಂದು ಗುರುವಾರ ಸಂಜೆ ಆರು ಗಂಟೆಗೆ ನಮ್ಮ ತಿಪಟೂರು ತಾಲೂಕಿನ ಶಾಸಕರಾದ ಶ್ರೀ ಕೆ ಷಡಕ್ಷರಿ ಅವರ ಅಮೃತಹಸ್ತದಿಂದ ಉದ್ಘಾಟನೆಯಾಗಿ ಆ ದಿನ ಕ್ರೀಡಾ ಜ್ಯೋತಿ ನಿನ್ನೆ ನಾವು ಶಾಸಕರಿಂದ ಚಾಲನೆ ಕೊಟ್ಟು ತಿಪಟೂರು, ತುರುವೇಕೆರೆ, ಚಿಕ್ಕನಾಯಕನಹಳ್ಳಿ, ಚನ್ನರಾಯಪಟ್ಟಣ, ಅರಸೀಕೆರೆ ಈಗ ಎಲ್ಲ ತಾಲೂಕಿನ ಪ್ರಮುಖ ಸ್ಥಳಗಳಿಗೆ ಭೇಟಿ ನೀಡಿ ಹದಿನಾರನೇ ತಾರೀಕು ಹದಿಮೂರನೇ ತಾರೀಕು ಸಂಜೆ ಕ್ರೀಡಾಂಗಣಕ್ಕೆ ಬರಲಿದೆ. ಆ ಒಂದು ಕ್ರೀಡಾ ಜ್ಯೋತಿಯನ್ನ ಶ್ರೀ ಜೆ ಸಿ ಮಾಧುಸ್ವಾಮಿ ಅವರು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಇವರು ಸ್ವೀಕಾರ ಮಾಡಲಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಶುಭಾ ಕಲ್ಯಾಣ್ರವರು ಆಗಮಿಸಲಿದ್ದಾರೆ. ನಮ್ಮ ತಾಲೂಕಿನ ಉಪವಿಭಾಗಾಧಿಕಾರಿಗಳಂತ ಶ್ರೀಮತಿ ಸಪ್ತಶ್ರೀ ಅವರು, ನಗರಸಭೆ ಅಧ್ಯಕ್ಷರಾದಂಥ ಶ್ರೀಮತಿ ಯಮುನಾ ಧರಣೇಶ್ ಅವರು, ಉಪಾಧ್ಯಕ್ಷರಾದಂಥ ಮೇಘನಾ ಭೂಷಣ್ ಅವರು, ಮತ್ತೆ ಪೊಲೀಸ್ ಡಿವೈಎಸ್ಪಿ ಅವರಾದಂಥ ಶ್ರೀಯುತ ವಿನಾಯಕ್ ಸಟಗೇರಿ ಅವರು, ನಮ್ಮ ತಾಲೂಕು ದಂಡಾಧಿಕಾರಿಗಳು, ನಗರಸಭೆಯ ಪೌರಾಯುಕ್ತರು, ತಾಲೂಕ್ ಪಂಚಾಯತಿಯ ಕಾರ್ಯನಿರ್ವಹಣಾಧಿಕಾರಿಗಳು, ನಮ್ಮ ನಗರಸಭೆಯ ಸದಸ್ಯರಾದಂಥ ಶ್ರೀ ಟಿ ಎನ್ ಪ್ರಕಾಶ್ ಅವರು ಹಾಗೂ ನಮ್ಮ ಸ್ಪಂದನ ತಂಡದ ಹಿರಿಯ ಸದಸ್ಯರು, ಮಾಜಿ ನಗರಸಭೆ ಸದಸ್ಯರಾದಂಥ ನಿಜಗುಣರವರೆಲ್ಲರೂ ಕೂಡ ಅವತ್ತು ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಲಿದ್ದಾರೆ. ತದನಂತರ ಪಂದ್ಯಾವಳಿಗಳನ್ನು ನಾವು ಆರಂಭ ಮಾಡಲಿದ್ದೇವೆ.
ಎರಡನೇ ದಿನ ನಾವು ಹಿರಿಯ ವಾಲಿಬಾಲ್ ಆಟಗಾರರು ಅವರಿಗೆ ಒಂದು ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ತಾಲೂಕಿನಲ್ಲಿ ವಾಲಿಬಾಲನ್ನು ಬಹಳ ಅನಾದಿ ವರ್ಷಗಳಿಂದಲೂ ಆಡಿ ಹೆಸರುವಾಸಿಯಾಗಿರ್ತಕ್ಕಂಥ ಕ್ರೀಡಾಪಟುಗಳನ್ನು ಕರೆಸಿ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ನಮ್ಮ ತಾಲೂಕಿನ ಕ್ರೀಡಾ ಚೈತನ್ಯ ಅಂತಲೇ ಹೇಳ್ಬೋದು. ಶ್ರೀ ಲೋಕೇಶ್ವರ್ ಅವರು, ಮಾನ್ಯ ಉಪಾಧ್ಯಕ್ಷರು, ಭಾರತ ಖೋಖೋ ಫೆಡರೇಷನ್ ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ, ಇವರಿಂದ ಉದ್ಘಾಟನೆಗೊಂಡು ಅದೇ ದಿನ ಹಿರಿಯ ಆಟಗಾರರಿಗೆ ನಮ್ಮ ತಾಲೂಕಿನ ಜನಸ್ಪಂದನ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಸಿ ಬಿ ಶಶಿಧರ್ ಅವರು ಸನ್ಮಾನ ಮಾಡಲಿದ್ದಾರೆ. ಅದೇ ದಿನ ಮುಖ್ಯ ಅತಿಥಿಗಳಾಗಿ ಶ್ರೀ ಗಂಗಾಧರ್ ಅವರು, ನಮ್ಮ ಕಾಸ್ಮೋಪಾಲಿಟನ್ನ ಸದಸ್ಯ ಅಧ್ಯಕ್ಷರು, ಕ್ಲಬ್ನ ಅಧ್ಯಕ್ಷರು, ರೋಹಿತ್ ಗಂಗಾಧರ್ ಅವರು ಸಹಾಯಕ ನಿರ್ದೇಶಕರು, ಯುವಜನ ಕ್ರೀಡಾ ಇಲಾಖೆ, ಶ್ರೀ ಗವ್ಯಣ್ಣವರು ಅಧ್ಯಕ್ಷರು, ರೋಟರಿ ಸಂಸ್ಥೆ, ನಮ್ಮ ಸಂಗಮೇಶ್ ಕಳ್ಳಿಯಾಳ್ ಅವರು ನಗರಸಭೆ ಸದಸ್ಯರು, ಶ್ರೀಮತಿ ಶಮಂತರ್ ಅವರು ದೈಹಿಕ ಶಿಕ್ಷಣ ಪರಿವೀಕ್ಷಕರು, ತಿಪಟೂರು ತಾಲೂಕು, ಶ್ರೀ ಎಂ ಬಿ ಸಿದ್ದರಾಮಯ್ಯನವರು ಕಾರ್ಯದರ್ಶಿಗಳು, ಕಾಸ್ಮೋಪಾಲಿಟನ್ ಕ್ಲಬ್ ತಿಪಟೂರು, ಮತ್ತು ನಮ್ಮ ಪ್ರ ಪ್ರಶಾಂತ್ ಅವರು ಕರಿಕೆರೆ ಅಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷರು, ಹಾಗೂ ಎಚ್ ಇ ರಮೇಶ್ ಅವರು ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ, ಮತ್ತು ನಮ್ಮ ತಾಲೂಕಿನ ಹಿರಿಯ ವಾಲಿಬಾಲ್ ಆಟಗಾರರಾದಂಥ ಶ್ರೀ ರವಿಕುಮಾರ್ ಅವರು, ಈಚನೂರು ರವಿಕುಮಾರ್ ಅವರು ಹಾಗೂ ಶಶಿಕೆ ಹಿರಿಯ ವಾಲಿಬಾಲ್ ಆಟಗಾರರು ಶಿವಮೊಗ್ಗ, ಇವರು ಆ ದಿನ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ.
ಗುಡಿಸಲಿಗೆ ಆಕಸ್ಮಿಕ ಬೆಂಕಿ ಬಿದ್ದು ಗುಡಿಸಲಿನಿದ್ದ ನಾಲ್ಕು ಮೇಕೆ ಹಾಗೂ ದವಸ ಧಾನ್ಯ ಸಂಪೂರ್ಣ ಸುಟ್ಟು ಕರಕಲಾಗಿರುವ ಘಟನೆ ಕೊರಟಗೆರೆ ತಾಲೂಕಿನ ಬಿಡಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಬಿಪಾಳ್ಯ ಗ್ರಾಮದಲ್ಲಿ ನಡೆದಿದೆ. ಸಿಬಿಪಾಳ್ಯ ಗ್ರಾಮದ ನಿವಾಸಿ ಶಿಲ್ಪಾ ಜಯರಾಮ್ ಗುಡಿಸಲಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಗುಡಿಸಲಿನಲ್ಲಿದ್ದ ನಾಲ್ಕು ಮೇಕೆಗಳು, ದವಸ ಧಾನ್ಯ ಸೇರಿದಂತೆ ಎಲ್ಲವೂ ಸುಟ್ಟು ಭಸ್ಮವಾಗಿದೆ. ಮೇಕೆಗಳನ್ನ ಕಾಪಾಡಲು ಹೋದ ಅತ್ತೆ ಸೊಸೆ ಇಬ್ಬರಿಗೂ ಬೆಂಕಿ ತಗುಲಿ ಕೈ ಕಾಲು ಕೆನ್ನೆಗೆ ಗಾಯಗಳಾಗಿವೆ. ಗಾಯಾಳುಗಳನ್ನ ಸ್ಥಳೀಯರು ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಜೀವನ ಆಧಾರಕ್ಕೆ ಇದ್ದ ಮೇಕೆ ಹಾಗೂ ದವಸ ಧಾನ್ಯಗಳನ್ನ ಕಳೆದುಕೊಂಡ ಬಡ ಕುಟುಂಬ ಈಗ ಬೀದಿ ಪಾಲಾಗಿದ್ದಾರೆ. ಕುಟುಂಬದಲ್ಲಿ ಅತ್ತೆ, ಸೊಸೆ, ಮಗ ಹಾಗೂ ಇಬ್ಬರು ಶಾಲೆಗೆ ಹೋಗುವ ಮಕ್ಕಳಿದ್ದು ಈ ಬಡ ಕುಟುಂಬಕ್ಕೆ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ಬಡ ಕುಟುಂಬಕ್ಕೆ ಆಸರೆ ನೀಡಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ఆయమ్మ ఇంట్లోనే ఉందంట. ఆయమ్మ తీర్చుకొనేకి వచ్చి తీర్చుకునేకి మేకలు పోయి ఆయనకి కాలి ఈ చేతుల పైన ఈ భుజాల పైన అంట.
ತುಂಬ ಸುಟ್ಟಿದೆಯಮ್ಮ ಅದು?
ಹ್ಞೂ, ಸುಟ್ಟೋಗ್ಬಿಟ್ಟೈತೆ ಸರ್, ಎಲ್ಲ ಚರ ಕಿತ್ಕೊ ಬಂದೈತೆ. ಪರಂಗಿ ಹಣ್ಣು ಇದಾದಂಗೆ ಆಗ್ಬಿಟ್ಟೈತೆ ಎಲ್ಲ.
Sir, ನಮ್ಮ ಹೆಸರು ಬಾಲರಾಜು ಅಂತೇಳಿ. ಮೊನ್ನೆ ಮಧ್ಯಾಹ್ನ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸುಮಾರು ಒಂದು ಎಂಟು ಮೇಕೆ ಇದ್ದವು. ಎಂಟು ಮೇಕೆಲಿ ಐದು ಮೇಕೆ ಸತ್ತೋಗಿದ್ದಾವೆ. ಮತ್ತು ಈ ಜೋಳ, ಈ ಉಳ್ಳಿ ಎಲ್ಲ ಇತ್ತು. ಹೀಗಾಗಿ ತೀರಾ ಮಧ್ಯಾಹ್ನ ಬಿಸಿಲು, ಮಧ್ಯಾಹ್ನ ಟೈಮಲ್ಲಿ ಊರಲ್ಲೂ ಯಾರೋ ಅಕ್ಕಪಕ್ಕ ಎಲ್ಲ ಅವ್ರವ್ರ ಕೆಲ್ಸಗಳಿಗೆ ಹೋಗಿದ್ದಾಗ ಅಷ್ಟೊತ್ತಿಗೆ ನಾವು ನೋಡ್ಕೊಳೋ ಅಷ್ಟೊತ್ತಿಗೆ ಪೂರ್ತಿ ಸುಟ್ಟು ಇದೋಗ್ಬಿಟ್ಟಿವೆ. ಮತ್ತು ಅವರು ತೀರಾ ಕಡು ಬಡವರಾಗಿ ಆ ಮ್ಯಾಗಿಗಳು ಈ ಕಡೆಗೆ ಎಳ್ಕೊಂಡು ತಳ್ಕ ತಪ್ಪಿ ತಪ್ಪಿ ತಪ್ಸನ್ ಎಳ್ಕೊಳಣ ಅಂತಂತ ಹೋದಾಗ ಅವ್ರಿಗೂ ಬೆಂಕಿ ತಗುಲಿ ತೀರಾ ಇಬ್ಬರಿಗೆ ತೀರಾ ಅತ್ತೆ ಮತ್ತು ಸೊಸೆಗೆ ಕೈಗಳು ತೀರಾ ಬೆಂದುಬಿಟ್ಟಿದ್ದಾವೆ.
ರಭಸದಲ್ಲಿ. ಹಾಂ, ಯಾರೋ ಅತ್ತೆ ಸೊಸೆಗೆ. ಹ್ಞೂ ಹ್ಞೂ
ಅವರು ಈಗ ಹಾಸ್ಪಿಟ್ಲಲ್ಲಿದ್ದಾರೆ. ಮತ್ತು ಹಿಂಗಾಗಿ ಅವ್ರು ತೀರಾ ಕಡು ಬಡವರಾಗಿರೋದ್ರಿಂದ ಅವ್ರ ಸರ್ಕ ಅವ್ರಿಗೋಸ್ಕರ ಸರ್ಕಾರದಿಂದ ಅವ್ರಿಗೇನು ಒಂಚೂರು ಪರಿಹಾರ ಏನು ಬರ್ತದೋ ಅನುಕೂಲ ಪರಿಹಾರ ಕೊಟ್ಟು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ
ಹ್ಞೂ ಈಗ ಹಾಂ, ತಮ್ಮ ಹೆಸರು,
ಮನವಿ ಮಾಡ್ತಾಯಿದ್ದೀವಿ. ತಮ್ಮ ಹೆಸರು ಬಾಲರಾಜು ಅಂತಂತೇಳಿ, ಅದೇ ಪಕ್ಕದ ಕರಿಚಿಕ್ಕನಹಳ್ಳಿ.
ಯಾವ ಊರು? ಓಕೆ.
ನಮ್ಮ ಹೆಸರು ಜಯರಾಮ್ ಅಂತ. ನಾವು ಕೆಲ್ಸಕ್ಕೆ ಹೋಗಿದ್ವಿ. ನಾವು ಕೆಲ್ಸಕ್ಕೆ ಹೋಗಿದ್ರೆ ಇವರು ಫೋನ್ ಬಂತು ಬೇರೆ ಕಡೆಯಿಂದ. ಅವ್ರು ಬೇರೆ ಕಡೆಯಿಂದ ಫೋನ್ ಮಾಡಿದ್ರು, ಏನು ಅಂತ ಮನೆಗೆ ಫೋನ್ ಮಾಡಿದೆ. ಆಲ್ರೆಡಿ ಒಳನಳ್ಳಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದರು. ಮಾಡಿದೆ ಮತ್ತೆ ನಾನು ಫೋನ್ ಮಾಡೋದಕ್ಕೆ ನಮ್ಮ ಅಣ್ಣವರು ವಾಪಸ್ಸು ಕರ್ಕೊಬರ್ತಾಯಿದ್ವಿ. ಕರ್ಕೊಬಂದ ಮನೆ ಹತ್ರ ಒಂದು ಏನೋ ಅವರು ಇವರು ಕರ್ಕೊಬಂದು ಕರ್ಕೊಬಂದಿದ್ದಾರೆ. ಅದು ಗುಡ್ಲು ಅಂದರೆ ಇದು ಒಲೆ ಉರ್ಸೋಕೆ ಹೋಗಿ ಬೆಂಕಿ ಗುಡ್ಲು ಉಟ್ಕೊಂಡಿದೆ.
ಹ್ಞೂ
ಅದು ಒಳಗಡೆ ಮೇಕೆ ಇದ್ವಲ್ಲ, ಆ ಮೇಕೆ ಎಳ್ಕೊಬರೋಂತ ಒಳಕ್ಕೆ ಹೋಗಾರೆ, ಗುಡ್ಸ್ಲು ಹತ್ಕೊಬಿಡುತ್ತೆ.
ಗುಡಿಸ್ಲು ಹತ್ಕೊಂಬಿಟ್ಟೈತೆ.
ಅದು ಇವರು ಹೋಗಿದ್ದಾರೆ, ಒಬ್ರ ಮೇಲೆ ಒಬ್ಬರು ಅಂತ ಹೋಗಿದ್ದಾರೆ.
ಹಾಂ, ಮೇಕೆಗಳನ್ನ ಎಳ್ಕೊಂಬರಕ್ಕೆ ಇವ್ರು ಹೋಗಿದ್ದಾರೆ. ಹ್ಞೂ ಹಾಂ,
ಅದು ಇವರು ಅಂದರೆ ಮೇಲಿಂದ ಕಿಡ್ಲು ಇದು ಹಾಂ ಬಿದ್ದು ಎಳ್ಕೊಂಡೋಗಿ ಈ ಥರ ಇದಾಗಿದೆ.
ಬಿದ್ದಿದೆ. ಹ್ಞೂ ಇವ್ರಿಗೂ ಸುಟ್ಟೋಗಿದೆ ಕೈಗಳು, ಕೈ ಮತ್ತು ಇವ್ರಿಗೇನಾಗಿದೆ, ಅವ್ರಿಗೇನಾಗಿದೆ ಈಗ?
ಹಾಂ, ಇವರು ನಮ್ಮಮ್ಮಗೂ ನಮ್ಮಮ್ಮನಿಗೂ ಕೈ ಎರಡು ಕೈಯೂ ಕೆನ್ನೆಗಳು ಕೆನ್ನೆಗೆ ಆಗಿದೆ.
ನಿಮ್ಮ ಮನೆಯವ್ರಿಗ ಕೆನ್ನೆ. ಹಾಂ, ಕೈಗಾಗಿದೆ.
ಈಗ ಇವ್ರಿಗೆ ಒಂದು ಕೈ ಆಗಿದೆ.
ನಾಲ್ಕು ಮೇಕೆನೂ ಸತ್ತೋಗಿದೆ.
ಹಾಂ, ನಾಲ್ಕೈದು ಮೇಕೆನೂ ಇದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪರಿಹಾರಕ್ಕೆ ಒಂಥರ ನಾವು ಇದು ಮಾಡಬೇಕು, ನಾವು
ಏನಾದರೂ ಪರಿಹಾರಕ್ಕೆ ಇದು ಮಾಡಬೇಕು ಅಂತನಾ?
ಹಾಂ ಪರಿಹಾರ ಮಾಡಬೇಕು.
ನಿಮ್ಮ ಹೆಸರು, ಯಾವ ಊರು?
ಜೈರಾಮು ಅಂತ, ಬೊಮ್ಮಲಾಪುರ ಪಕ್ಕ ಸಿ ಪಿ ಪಾಳ್ಯ ಅಂತ.
ಸಿ ಬಿ ಪಾಳ್ಯ, ಬೊಮ್ಮಲದೇವಪುರ ಪಕ್ಕ.
ಹ್ಞೂ, ಸಿ ಪಿ ಅಧಿಕಾರು ಪಂಚಾಯತಿಯಿಂದ ಬಿಲ್ ಕಲೆಕ್ಟ್ರೂ ಸೆಕ್ರೆಟ್ರಿ ರಾತ್ರಿ ಹೋಗಿದ್ರಂತೆ.
ಯಾರಾದರೂ ಅಧಿಕಾರಿಗಳು ಬಂದಿದ್ರ ಅಲ್ಲಿಗೆ? ಹ್ಞೂ ಹ್ಞೂ
ನಾವು ಇಲ್ಲೇ ಹಾಸ್ಪಿಟ್ಲಾಗಿದ್ವಿ. ಅವರೇ ಫೋಟೋ ತಗೊಂಡು ಇದು ಮಾಡ್ತಾವ್ರೆ.
ಹ್ಞೂ
ಡಾಕ್ಟ್ರು ನೆನ್ನೆ ನಾವು ಇದ್ದಾಗೆ ಡಾಕ್ಟ್ರು ಬಂದಿದ್ದರು. ಅವ್ರ ಹತ್ರ ಇಂಜೆಕ್ಷನ್ ಹಾಕ್ಸಿ ಡಾಕ್ಟ್ರ್ ನಂಬರು ಇದೆ, ಅವರೇ ಬಂದಿದ್ದರು.
ಹ್ಞೂ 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 ಯಾರೋ ಪಶು ಡಾಕ್ಟ್ರಾ ಇವ್ರಿಗ ಇಲ್ಲ ಹಾಸ್ಪಿಟ್ಲ್ಗಾ?
ಇವರು ಇಲ್ಲ, ಅಲ್ಲ ಮ್ಯಾಗಿ ಡಾಕ್ಟ್ರು ಅವರು ಬಂದಿದ್ದರು.
ಹಾಂ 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 ಪಶು ಇಲಾಖೆಯವರು.
ಹ್ಞೂ, ಪಶು ಇಲಾಖೆಯವರು ಬಂದಿದ್ದರು.
ಹ್ಞೂ ಹ್ಞೂ ಸರಿ ಬಿಟ್ರೆ ಆಯ್ತು. ನಿಮ್ಮ ಹೆಸರು?
ಜೈರಾಮು ಅಂತ.
ತಿಪಟೂರು ನಗರದ ಕೆಇಬಿ ವಿಭಾಗೀಯ ಕಚೇರಿ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಶಕ್ತಿ ಗಣಪತಿ ನೂತನ ದೇವಾಲಯ ಹಾಗೂ ಗಣಪತಿಯ ಶಿಲಾಮೂರ್ತಿ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು.
ಶಕ್ತಿ ಗಣಪತಿ ದೇವಾಲಯ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಬೆಂಗಳೂರು ವಿದ್ಯುತ್ ಕಂಪನಿಯ ಎಲ್ಲ ನೌಕರರು ಮತ್ತು ಸಾರ್ವಜನಿಕರು, ಗಣಪತಿ ಭಕ್ತರು ಭಕ್ತಿಪೂರ್ವಕವಾಗಿ ಎಲ್ಲರೂ ಸೇರಿಕೊಂಡು ಶಕ್ತಿ ಗಣಪತಿ ದೇವಸ್ಥಾನದ ಪ್ರವೇಶ ಮತ್ತು ಹೋಮ ಹವನಗಳು, ಪೂಜಾ ಕೈಂಕರ್ಯಗಳನ್ನ ಎಲ್ಲ ಭಕ್ತಾದಿಗಳು ಸೇರಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟರು. ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ, ಎಲೆಕ್ಟ್ರಿಕಲ್ ನವೋದ್ಯಮ, ಏರ್ಸ್ಪೇಸ್ ಅಂಡ್ ಡಿಫೆನ್ಸ್ ಮತ್ತಿತರ ಕ್ಷೇತ್ರದಲ್ಲಿ ವಿಶ್ವದಾದ್ಯಂತ ಪ್ರಖ್ಯಾತಿಯ ಛಾಪು ಮೂಡಿಸಿರುವ ಕರ್ನಾಟಕವು ಪ್ರಗತಿಯ ಪರಿಕಲ್ಪನೆ ಧ್ಯೇಯದ ಇನ್ವೆಸ್ಟ್ ಕರ್ನಾಟಕ ಎರಡ್ ಸಾವಿರದ ಇಪ್ಪತ್ತೈದರ ಮೂಲಕ ವಿಶ್ವದ ಹೂಡಿಕೆದಾರರನ್ನ ರಾಜ್ಯದತ್ತ ಸೆಳೆಯಲು ಸಜ್ಜಾಗಿದೆ. ಇಂದಿನಿಂದ ಫೆಬ್ರವರಿ ಹದಿನಾಲ್ಕರವರೆಗೆ ನಡೆಯಲಿರುವ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶದಲ್ಲಿ ಭಾಗವಹಿಸಲಿರುವ ಉದ್ದಿಮೆ ದಿಗ್ಗಜರು, ಹೂಡಿಕೆದಾರರು, ನವೋದ್ಯಮಗಳ ಕನಸುಗಾರರು, ನೀತಿ ನಿರೂಪಣೆಯ ಚಿಂತಕರಿಗೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಕೆಂಪು ರತ್ನಗಂಬಳಿಯ ಸ್ವಾಗತ ಕೋರುವ ಸಿದ್ಧತೆಗಳು ಪೂರ್ಣಗೊಂಡಿವೆ. ಇಂದು ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಸಮಾವೇಶ ಉದ್ಘಾಟಿಸಲಿದ್ದಾರೆ. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಎಚ್ ಡಿ ಕುಮಾರಸ್ವಾಮಿ, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಸೇರಿದಂತೆ ಇತರ ಗಣ್ಯರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ ಎಂದು ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ತಿಳಿಸಿದ್ದಾರೆ.
I am delighted to invite all investors, business leaders and industry pioneers to Karnataka for the much anticipated Invest Karnataka twenty twenty-five Global Investors Meet being held in Bengaluru Palace from eleventh to fourteenth February twenty twenty-five. Karnataka has always been at the forefront of innovation, technology and industrial growth, and this event is an opportunity to showcase the immense potential our state has to offer to the world. Invest Karnataka twenty twenty-five will be a landmark event, bringing together global leaders, policymakers and entrepreneurs to explore new opportunities and foster partnerships with over eighteen country partners.
hundred distinguished speakers, thirty technical sessions, and five thousand distinguished delegates. This event will serve as a platform to reimagine growth, one that is tech-driven, sustainable, and inclusive. Karnataka continues to be India's most preferred investment destination. We have a robust startup ecosystem, a thriving manufacturing sector, and leading expertise in aerospace, electronics. A thriving Karnataka continues to be India's most preferred investment destination. We have a robust startup ecosystem, a thriving manufacturing sector, and leading expertise in aerospace, electronics, renewable energy, and emerging technologies. Our new industrial policy two thousand twenty-five to thirty is designated to create twenty lakh new jobs and attract rupees seventy-five lakh crore in investments, ensuring a future ready economy. Invest Karnataka twenty twenty-five will feature key highlights such as S M E Connect twenty twenty-five to empower our small and medium enterprises, uh, Venturize for supporting our manufacturing startups, and a future of innovation exhibition showcasing cutting-edge advancements. I extend my heartfelt invitation to all investors, entrepreneurs, and thought leaders to join us at Invest Karnataka twenty twenty-five. Together, let us shape the future of Karnataka and unlock new opportunities for global prosperity. Mark your calendars from February eleventh to fourteenth, two thousand twenty-five at Bangalore Palace. Karnataka is ready and we look forward to welcoming you all. Thank you.
ಬೆಂಗಳೂರಿನ ಯಲಹಂಕ ವಾಯುನೆಲೆಯಲ್ಲಿ ಏರ್ ಶೋ ನಡೆಯುತ್ತಿರುವ ಕಾರಣ ವಿಮಾನ ನಿಲ್ದಾಣ ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ಹೀಗಾಗಿ ವಾಹನ ಸವಾರರು ಪರದಾಡುವಂತಾಗಿದೆ. ಬಾಗಲೂರು ಕ್ರಾಸ್ ಡ್ರೈವಾಕ್ ಬಳಿ ಆಂಬ್ಯುಲೆನ್ಸ್ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡಿದೆ. ಇನ್ನು ಮೂರು ದಿನ ಯಾರಾದರೂ ಏರ್ಪೋರ್ಟ್ಗೆ ಹೋಗುವವರಿದ್ದರೆ ಮೊದಲೇ ಪ್ಲಾನ್ ಮಾಡಿ ಪ್ರಯಾಣ ಬೆಳೆಸಿ, ಇಲ್ಲದಿದ್ದರೆ ನಿಮಗೆ ಫ್ಲೈಟ್ ಮಿಸ್ ಆಗುವುದು ಪಕ್ಕಾ ಎಂದು ನೆಟ್ಟಿಗರು ಬರೆದುಕೊಂಡಿದ್ದಾರೆ.
Mandya ಜಿಲ್ಲೆಯ ಮದ್ದೂರು ತಾಲೂಕಿನ ಕೆಎಂ ದೊಡ್ಡಿ ಸಮೀಪದ ಲಕ್ಕೇಗೌಡನ ದೊಡ್ಡಿಯಲ್ಲಿ ಇಂದು ಬೆಳ್ಳಂಬೆಳಗ್ಗೆ ವ್ಯಕ್ತಿಯೊಬ್ಬನ ಹತ್ಯೆಯಾಗಿದೆ. ಎಲ್ ಕೃಷ್ಣೇಗೌಡ ಹತ್ಯೆಗೀಡಾದ ವ್ಯಕ್ತಿ. ಯಾರೋ ದುಷ್ಕರ್ಮಿಗಳು ಕುತ್ತಿಗೆ ಸೀಳಿ ಬರ್ಬರವಾಗಿ ಹತ್ಯೆಗೈದಿದ್ದಾರೆ ಎಂದು ಶಂಕಿಸಲಾಗಿದೆ.
ಮದನಹಟ್ಟಿ ದೇವಾಲಯದ ಬಳಿ ಈ ಘಟನೆ ನಡೆದಿದೆ. ಕೃಷ್ಣೇಗೌಡರ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ಮಾಡಿದ ದುಷ್ಕರ್ಮಿಗಳು ಕುತ್ತಿಗೆ ಕುಯ್ದು ಹತ್ಯೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಶಂಕೆ ವ್ಯಕ್ತವಾಗುತ್ತಿದೆ. ಬೆಳ್ಳಂಬೆಳಗ್ಗೆ ಹರಿದ ನೆತ್ತರನ್ನ ನೋಡಿ ಗ್ರಾಮದ ಜನರು ಬೆಚ್ಚಿಬಿದ್ದಿದ್ದಾರೆ. ಮಾನ್ಯ ಪೊಲೀಸ್ ಅಧೀಕ್ಷಕರಾದ ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿ ಐಪಿಎಸ್ ಅವರು ಮತ್ತು ಎಎಸ್ಪಿ ಶ್ರೀ ಎಸ್ಇ ಗಂಗಾಧರ ಸ್ವಾಮಿ ಅವರು ಕೆಎಂ ದೊಡ್ಡಿ ಪೊಲೀಸ್ ಠಾಣಾ ವ್ಯಾಪ್ ಲಕ್ಷ್ಮೀಗೌಡನ ದೊಡ್ಡಿ ಗ್ರಾಮದಲ್ಲಿ ಇಂದು ಮುಂಜಾನೆ ಕೊಲೆ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕೃತ್ಯದ ಬಗ್ಗೆ ಮಾಹಿತಿ ಪಡೆದು ತನಿಖೆಗೆ ಆದೇಶಿಸಿದ್ದಾರೆ.
ಕುಂಭಮೇಳದಿಂದ ಹಿಂತಿರುಗುತ್ತಿದ್ದ ಮಿನಿ ಬಸ್ ಹಾಗೂ ಟ್ರಕ್ ನಡುವೆ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಏಳು ಜನ ಸಾವನ್ನಪ್ಪಿರುವ ಘಟನೆ ಮಧ್ಯಪ್ರದೇಶದ ಜಬಲ್ಪುರ್ ಪ್ರಯಾಗ್ರಾಜ್ ಮಾರ್ಗದಲ್ಲಿ ಸಂಭವಿಸಿದೆ.
ಜಬಲ್ಪುರ್ ಪ್ರಯಾಗ್ರಾಜ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುತ್ತಿದ್ದ ಮಿನಿ ಬಸ್ ವಿರುದ್ಧ ದಿಕ್ಕಿನಿಂದ ವೇಗವಾಗಿ ಬರುತ್ತಿದ್ದ ಸಿಮೆಂಟ್ ತುಂಬಿದ ಟ್ರಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಏಳು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಮೃತರೆಲ್ಲರೂ ಆಂಧ್ರಪ್ರದೇಶದ ನಿವಾಸಿಗಳು ಎಂದು ಹೇಳಲಾಗುತ್ತಿದೆ. ಜಬಲ್ಪುರ್ ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗುತ್ತಿದೆ. ಜಬಲ್ಪುರ್ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗಿದೆ. ಜಬಲ್ಪುರ್ ರಸ್ತೆ ಮಾರ್ಗವಾಗಿಯೇ ಮತ್ತೊಂದು ಅಪಘಾತ ಸಂಭವಿಸಿದ್ದು, ರಸ್ತೆ ಬದಿ ನಿಲ್ಲಿಸಿದ್ದ ಟ್ರಕ್ಗೆ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಕಾರು ಚಾಲಕ ಹಾಗೂ ಐದು ವರ್ಷದ ಬಾಲಕ ಸಾವನ್ನಪ್ಪಿದ್ದು, ಐದು ಜನ ಗಾಯಗೊಂಡಿರುವ ಘಟನೆ ದೋಹತ್ ಕೊತ್ವಾಲಿ ಪ್ರದೇಶದ ರೇವಾ ವಾರಣಾಸಿ ಹೆದ್ದಾರಿಯಲ್ಲಿ ನಡೆದಿದೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.